ನಮಸ್ಕಾರ ಎಲ್ಲರಿಗೂ. ಓಂ ಬ್ರಹ್ಮದೇವಾಯ ನಮಃ. ಇವತ್ತು ಮಾತಾಡ್ತಾರ ಮೇಜರ್ ಏನಪ್ಪ ಅಂದರೆ, ತುಂಬ ವಿಶೇಷವಾಗಿ astrology ಲಿ ಇವತ್ತು ಮೇಜರ್ ವಿಷಯ ಏನಪ್ಪ ಅಂದರೆ, ಒಂದು ಘಟನೆ ನಡೆಯುವಂಥ ಘಟನೆ, ಒಂದು ಬುಧ ಮತ್ತು ಕುಜ ಸೂರ್ಯ ಇವರು ಮೂರು ಗ್ರಹನೂ ಕೂಡ ಒಂದು ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಇದು ತುಂಬ ಅಪಾಯ ಮತ್ತು ತುಂಬ ಯೋಗ ಎರಡೂ ಕೂಡ ಹೇಳ್ತೇನೆ, ಯಾವ ರಾಶಿಗೆ ಯಾವ ಯೋಗ ಬರುತ್ತೆ ಅಂತ. ಎಂದಿನಂತೆ ಕುಂಭ ರಾಶಿಯಲ್ಲಿ ರಾಹು ಗ್ರಹ ಇದ್ದಾರೆ ಭಾಳ ವಿಶೇಷವಾಗಿ. ಅದೇ ಥರ meena ರಾಶಿಯವರಿಗೆ ಭಾಳ ವಿಶೇಷವಾಗಿ ಶನಿ ಅಲ್ಲಿದ್ದಾನೆ. ಅಲ್ಲಿಂದ meena ರಾಶಿಗೆ ಒಂದಲ್ಲ ಒಂದು ಸಮಸ್ಯೆಗಳನ್ನ ಕೊಡ್ತಾ ಇದ್ದಾನೆ ಶನಿ ಗ್ರಹ meena ರಾಶಿಗೆ. ಗುರು ಈ ಒಂದು ವಾರದಲ್ಲಿ ಕಟಕ ರಾಶಿಯಲ್ಲೇ ಇರ್ತಾನೆ, ಉಚ್ಚ ಗುರುವಾಗಿರ್ತಾನೆ. ಇವನು ಉಚ್ಚ ಗುರುವಾಗಿದ್ದಾಗ ಒಬ್ಬರು ಮಾತು ಬಿಡ್ತಾರೆ, ಒಬ್ಬರು ತಿಕ್ಲು, ಒಬ್ಬರು ಮೆಂಟ್ಲು, ಒಬ್ಬರು ಲೂಸ್ಗಳು ಹುಡ್ತಾರೆ ಅಂತ ಹೇಳುತ್ತೆ. ಒಳ್ಳೆಯವರು ಹುಡ್ತಾರೆ, ಕೆಟ್ಟವರು ಹುಡ್ತಾರೆ. ಗುರು ಉಚ್ಚನಾಗಿದ್ದಾಗ ಅದು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡೋಕತ್ತೆ. ಎಂದಿನಂತೆ ಕೇತು ಗ್ರಹ ಸಿಂಹರಾಶಿಲಿದ್ದಾರೆ. ಸಿಂಹರಾಶಿಲಿರೋ ಕೇತನ್ನು ನೀವು ಅವಾಯ್ಡ್ ಮಾಡೋದು ಹೆಂಗೆ ಅಂತ ನೀವು ತಿಳ್ಕೊಂಡಾಗ ತುಂಬ ಪವರ್ಫುಲ್ ಆಗಿರ್ತದೆ. ಚಂದ್ರ ನಿಮಗೆ ಈ ವಾರದಲ್ಲಿ kanya, tula, vrischika, ಧನುಸು ರಾಶಿನ ಬದಲಾವಣೆ ಮಾಡ್ತಾನೆ. ಅಂದರೆ 4 ರಾಶಿನ ಅವನು ಆಕ್ಟಿವೇಟ್ ಮಾಡ್ಕೊತಾ ಹೋಗ್ತಾನೆ. ಅದೇ ಥರ ಶುಕ್ರ ಗ್ರಹ ಅವನ ಸ್ವಂತ ಮನೇಲಿದ್ದಾನೆ. ಶುಕ್ರ ಸ್ವಂತ ಮನೇಲಿರೋದ್ರಿಂದ ಯಾರಿಗೆಲ್ಲ ಲಾಭವನ್ನು ಕೊಡ್ತಾನೆ, ನಷ್ಟವನ್ನು ಕೊಡ್ತಾನೆ. ಯಾಕಂದರೆ ಶುಕ್ರ ಅವನ ಸ್ವಂತ ಮನೇಲಿದ್ದಾನೆ, ಹಾಗಾಗಿನೇ ಇದು ಭಾಳ ಮಿರಾಕಲ್ ಆಗುತ್ತೆ. ಇಲ್ಲೇನಾಗುತ್ತೆ, ಈ ಒಂದು ಟೈಮಲ್ಲಿ ಮಗು ಜನನವಾದರೆ ಕೋಟ್ಯಾಧೀಶ್ವರ ಆಗುವಂಥ ಟೈಮ್ ಕೂಡ ಒಂದು ಅದ್ಭುತವಾದ ಲಗ್ನ ಬಂದು ಕಟಕ ಲಗ್ನ. ಕಟಕ ಲಗ್ನ ಅಂತೀನಿ ಭಾಳ ವಿಶೇಷವಾಗಿ. ಕಟಕ ಲಗ್ನ ಮತ್ತು ಭಾಳ ವಿಶೇಷವಾಗಿ ಮಕರ ಲಗ್ನದಲ್ಲಿ ಹುಟ್ಟಿದ್ರೆ ತುಂಬ ಚೆನ್ನಾಗುತ್ತೆ. ನಾನು ಸದ್ಯದಲ್ಲೇ ಜ್ಯೋತಿಷ್ಯ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಅದರಲ್ಲಿ ಫಸ್ಟ್ ಕ್ಲಾಸಿನ ಸಬ್ಜೆಕ್ಟು ಮಕ್ಕಳು ಹೇಗೆ ಓದಬೇಕು ಅನ್ನೋ ಒಂದು ಸಬ್ಜೆಕ್ಟನ್ನು ತಗೊಬರ್ತೀನಿ. ಓದೋ ಮಕ್ಕಳ ಜಾತಕ ಹೇಗಿರುತ್ತೆ ಅಂತ ಇರುತ್ತೆ, ಅದನ್ನು ಫಾಲೋ ಮಾಡ್ಬೋದು. ಗ್ರಹಗಳು ತುಂಬ ವೈಬ್ರೇಷನ್. ಈ ಗ್ರಹಗಳನ್ನ ನೀವು ಡೈಲಿ ಲಾಭಕ್ಕೆ ಬಳಸ್ಕೊಂಡ್ರೆ ನಿಮಗೆ ಸಕಲ ಸಂಪತ್ತು ಐಶ್ವರ್ಯನ ಕೊಡುತ್ತೆ. ಕಾದೋಣ. meena ರಾಶಿಗೆ ಗುರು ಬಲ ಇಲ್ಲದೇ ಶನಿ ಬಲ ಜಾಸ್ತಿ ಆಗಿ ಸಾಕಷ್ಟು ಸಾಕಷ್ಟು ನೋವನ್ನು ತಿಂದಿರ. meena ರಾಶಿಗೆ ಶನಿ ರಾಶಿಗೆ ಬಂದಿರೋದ್ರಿಂದ ವರ್ಕರ್ಸ್ ಎಲ್ಲರೂ ನಿಮ್ಮನ್ನು ಬಕ್ರ ಮಾಡ್ತಾರೆ. ಶನಿ ಅಂದರೆ ವರ್ಕರ್ಸ್ ಸಂಬಂಧಪಟ್ಟದ್ದು ಅಂತಂದು ಹೇಳುತ್ತೆ. ನೀವು ಅವ್ರು ಯಾವುದೇ ದೊಡ್ಡ ಪೋಸ್ಟು ಸಣ್ಣ ಪೋಸ್ಟ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನೀವು ಕೆಲಸದವರಿಂದ ನೀವು ಬಕ್ರ ಹಾಕ್ತೀರಾ, ಮೋಸ ಹೋಗ್ತೀರಾ, ನಷ್ಟ ಅನುಭವಿಸ್ತೀರಾ ಅಂತ ಹೇಳುತ್ತೆ. ನಿಮ್ಮ ರಾಶಿಗೆ ಶನಿಗ್ರಹ ಬಂದಿರೋದ್ರಿಂದ ತುಂಬ ತೊಂದರೆ ಆಗುತ್ತೆ. ನೀವು ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು ಅಂತ ಹೇಳುತ್ತೆ. ವರ್ಕರ್ಸ್ನ ವರ್ಕರ್ಸ್ ಪ್ರಾಬ್ಲಮಿಂದಲೇ ಬಗೆಹರಿರಿ. ಎಲ್ಲರೂ ಕೂಡ ವರ್ಕರ್ಸ್ ಅಂತ ಹೇಳ್ಬೋದು, ಆದರೆ ಎಲ್ಲರೂ ಮನುಷ್ಯ. ನಿನ್ನ ನೀಚ ಬುದ್ಧಿ ಬಿಡು ಅಂತ ಹೇಳ್ತಾರಲ್ಲ, ಹಾಗೆ ಒಬ್ಬೊಬ್ರಿಗೆ ನೀಚ ಬುದ್ಧಿ ಇರೋರಿಗೆ ಇದೆಲ್ಲ ಅರ್ಥ ಆಗುತ್ತೆ.
ಗುರು ರಾಶಿಯಿಂದ ಪಂಚಮ ಸ್ಥಾನದಲ್ಲಿ ಉಚ್ಚನಾಯಿಂದ ನಿಮಗೆ ಗುರು ದೃಷ್ಟಿ ಬೀಳೋದ್ರಿಂದ ನಿಮ್ಮ ಲೈಫಲ್ಲಿ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ದೇವರು ನಿಮ್ಮನ್ನು ತುಂಬ ಚೆನ್ನಾಗಿಟ್ಟಿರ್ತಾನೆ. ಗುರು ದೃಷ್ಟಿ ನಿಮ್ಮ ರಾಶಿ ಮೇಲೆ ಬಿದ್ದರೆ ನಿಮಗೆ ದೇವರು ಭಗವಂತ ಎಲ್ಲ ರೀತಿಯಲ್ಲೂ ಒಳ್ಳೆಯ ಶುಭ ಫಲವನ್ನು ಕೊಡ್ತಾನೆ. ಆ ಥರ ಶುಕ್ರ ಗ್ರಹ ನಿಮಗೆ ಬಲವಾಗಿರೋದ್ರಿಂದ ಅಷ್ಟಮದಿಂದ ಸುಖಸ್ಥಾನ ನೋಡೋದ್ರಿಂದ ನಿಮ್ಮ ಲೈಫಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಈ ವಾರ ಒಳ್ಳೆಯ ಶುಭ ಫಲವನ್ನು ಕಾಣ್ತೀರ. ಆ ಥರ ಸೂರ್ಯ ಬುಧ ಕುಜಗ್ರಹ ನಿಮಗೆ ಭಾಗ್ಯಸ್ಥಾನದಲ್ಲಿ 9ನೇ ಮನೆಯಲ್ಲಿದ್ದಾರೆ. ಹಾಗಾಗಿ ಪೂರ್ವ ಪುಣ್ಯಸ್ಥಾನ. ಹಾಗಾಗಿ ನಿಮಗೆ ಇವರು 3 ಗ್ರಹ, ಗುರುಗ್ರಹ, ನಿಮಗೆ 4 ಗ್ರಹಗಳು ಚಂದ್ರನು ಸೇರಿ ಇವರೆಲ್ಲರೂ ಕೂಡ ನಿಮಗೆ ಬಹಳ ಇಂಪ್ರೂವ್ಮೆಂಟನ್ನು ಮಾಡಬೇಕು ಅಂತ ಕಾಯ್ತಿದ್ದಾರೆ. ನೀವು ಮಾಡಬೇಕಾದದ್ದು ಇಷ್ಟೇ. ಒಂದು ವಿಶೇಷವಾಗಿ ಭಾಳ ಮಿರಾಕಲ್, ಭಾಳ ಎದ್ದು ಬೆಳಿಗ್ಗೆ ಯಾವುದಾದ್ರು ವಾಕ್ ಮಾಡಿ, ಪಾರ್ಕಲ್ಲಿ ವಾಕ್ ಮಾಡಿ, ರೋಡಲ್ಲಿ ಮಾಡಬೇಡಿ. ರೋಡಲ್ಲಿ ಮಾಡಿದರೆ ಬರ್ಬತ್ತಾಗ್ಬಿಡ್ತೀರ 100%. ಪಾರ್ಕ್ ಒಳಗಡೆ ನೀವು ವಾಕ್ ಮಾಡಿ, ಏರಿಯಾದಲ್ಲಿ ವಾಕ್ ಮಾಡಿದ್ರೆ ಮೀನರಾಶಿಯವರಿಗೆ ದರಿದ್ರ ಬರುತ್ತೆ. ನೀವು ಗಿಡ ಮರಗಳ ಜೊತೆಲಿ, ಪಕ್ಷಿ ಜೊತೆಲಿ ಪಾರ್ಕಲ್ಲಿ ವಾಕ್ ಮಾಡಿ. ಈ ವಾರ ಪೂರ್ತಿ ಪಾರ್ಕಲ್ಲಿ ವಾಕ್ ಮಾಡ್ಬೇಕಾದ್ರೆ ಒಂದಲ್ಲ ಒಂದು ನೆನಪು ಮಾಡ್ತಲೇ ಇರಿ. ನಿಮ್ಮ ಲೈಫಲ್ಲಿ ತುಂಬ ಬೆಟರ್ ಲೈಫ್ ಆಗುತ್ತೆ. ಈ ವಾರ ಸಿಕ್ಕಾಪಟ್ಟೆ ಎನರ್ಜಿ ಬರ್ತದೆ. ಯಾಕಂದರೆ ಮೀನರಾಶಿಗಿರೋಂಥ ತಾಕತ್ತಾಗೇ ಈ ವಾರ ನಿಮಗೆ ಬಂಪರ್ ಬೆಳೆ ಬರುತ್ತದೆ. ತುಂಬ ಚೆನ್ನಾಗಿರುತ್ತೆ. ಹೋಗಿ ಪಾರ್ಕಲ್ಲಿ ವಾಕ್ ಮಾಡಿ, ಅಲ್ಲಿ ಪ್ರೇಯರ್ ಮಾಡ್ಕೊಂಡು ವಾಕ್ ಮಾಡಿ. ನಿಮ್ಮ ಪ್ರೇಯರ್ನ ಭಗವಂತಗೆ ಮುಟ್ಟಿಸಿ ಪ್ರೇಯರಿಂದ ಲಾಭವನ್ನು ಪಡ್ಕೊಳ್ಳಿ. ಪ್ರೇಯರೇ ನಿಮ್ಮ ಸ್ಟ್ರೆಂತು, ಪ್ರೇಯರೇ ನಿಮ್ಮ ಆಸ್ತಿ. ಎಷ್ಟು ಪ್ರೇಯರ್ ಮಾಡ್ತೀರೋ ಅಷ್ಟು ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನೀವು ಬ್ರಹ್ಮನ ಪ್ರಾರ್ಥನೆ ಮಾಡಿ. ಮೀನರಾಶಿಯವರಿಗೆ ಓಂ ಬ್ರಹ್ಮದೇವಾಯ ನಮಃ, ಓಂ ಬ್ರಹ್ಮದೇವಾಯ ನಮಃ ಅಂತ ಪ್ರಾರ್ಥನೆ ಮಾಡಿ. ದಿವಸ 100 ಸರಿ 500 ಸರಿ ಪ್ರಾರ್ಥನೆ ಮಾಡಿ, ನಿಮಗೆಲ್ಲ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯಲ್ಲಿ ಶನಿಗೆ ಸಂಬಂಧಪಟ್ಟಂಥ ಕಲ್ಲು, ಗುರುಗೆ ಸಂಬಂಧಪಟ್ಟ ಕಲ್ಲು ಎರಡನ್ನೂ ಒಟ್ಟಿಗೆ ಇಟ್ಟರೆ ವಾಸ್ತು ಸೂಪರ್ ಕ್ಲಿಕ್ ಆಗುತ್ತೆ. ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾರೆ. ಮೀನರಾಶಿಗೆ ಒಳ್ಳೆಯದಾಗಲಿ.